ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಎಲ್ರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಬನ್ನಿ, ಮತ್ತೆ ಇವತ್ತು ಒಂದು ಹೊಸ ಹೊಸ ವಿಷಯ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ, ಹಂಚ್ಕೊಳ್ತೇನೆ. ಮೊದಲನೇ ಬಾರಿ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಬನ್ನಿ, ನನ್ನ ಒಂದು ಅನುಭವ ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಏನು ಅಂದ್ರೆ, ನಾವು ಸ್ಟೂಡೆಂಟ್ ಇದ್ದಾಗ ಧಾರವಾಡ ಅಲ್ಲಿರೋ ಮೆಂಟಲ್ ಹಾಸ್ಪಿಟಲ್ಗೆ ಏನೋ ಪೋಸ್ಟಿಂಗ್ ಹಾಕಿರ್ತಾರೆ. ಅಂತ ಟೈಮಲ್ಲಿ ನಾವು ಪೇಷಂಟ್ಗಳ ಜೊತೆ ಡಿಸ್ಕಸ್ ಮಾಡೋದಾಗ್ಲಿ, ಪೇಷಂಟ್ಗಳ ಹಾವಭಾವ ನೋಡೋದಾಗ್ಲಿ, ಅಲ್ಲಿನ ಒಂದು ವಾತಾವರಣ ಹೇಗಿತ್ತು ನಾವು ಅವಾಗ ಸ್ಟಡಿ ಮಾಡ್ಬೇಕಾದ್ರೆ ನಿಮ್ ಜೊತೆ ಹಂಚ್ಕೊಳ್ತೇನೆ. ಸೊ ಬನ್ನಿ, ನಮ್ಮ ಒಂದು ಸಿಟ್ಟು ಅಂದ್ರೆ ಏನ, ಬಡವನ ಕೋಪ ದವಡಿಗೆ ಮೂಲ ಅಂತಾರಲ್ಲ, ಆ ಸಿಟ್ಟು ಯಾವ ತರ ಒಬ್ಬ ವ್ಯಕ್ತಿನ ಹಾಳು ಮಾಡಿತು ಅನ್ನೋದನ್ನ ಮೊದಲು ನೋಡೋಣ. ಒಬ್ಬ ಫ್ರೆಂಡ್, ಇಬ್ರು ಫ್ರೆಂಡ್, ಒಬ್ಬ ಫ್ರೆಂಡ್ಗೆ ಏನ್ ಮಾಡಿರ್ತಾನೆ, ಜಸ್ಟ್ ಏನೋ ಕೋಪದಲ್ಲಿಯೋ ಅಥವಾ ಏನೋ ಟಚ್ ಮಾಡ್ಬಿಟ್ಟು ತಳ್ಳಿರ್ತಾರೆ. ತಳ್ಳಿದಾಗ ಅವರು ಸಡನ್ ಆಗಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಕ್ಕಾಗದೆ ಬಿದ್ದ್ಬಿಟ್ಟು ತಲೆಗೆ ಏಟ್ ಬಿದ್ದಾಗ ಅವರು ಡೆತ್ ಆಗಿರ್ತಾರೆ. ಅವಾಗ ಏನಾಯ್ತು, ಫ್ರೆಂಡ್ ಮೇಲೆ ಕೊಲೆ ಕೇಸ್ ಬೀಳುತ್ತೆ. ಜಸ್ಟ್ ಅವ್ನ್ ಪಾಪ ಆ ಒಂದು ಕೋಪದಲ್ಲಿ ಏನೋ ತಳ್ಳಿದ್ದ, ಅವ್ರಿಗೆ ಬ್ಯಾಲೆನ್ಸ್ ಮೇಂಟೈನ್ ಮಾಡಕ್ಕಾಗದೆ ಕೆಳಗಡೆ ಬಿದ್ದು ಡೆತ್ ಆಗಿರ್ತಾರೆ. ಸೊ ಇವನು ಪಾಪ ಕೊಲೆಗಾರ ಆಗ್ಬಿಟ್ಟ, ಪೊಲೀಸ್ ಹಿಡ್ಕೊಂಡು ಹೋದ್ರು, ಜೈಲಿಗೆ ಹಾಕಿದ್ರು. ಜೈಲಲ್ಲಿ ಮಾನಸಿಕ ಖಿನ್ನತೆಗೊಳಗಾದ, ಹಾರ್ಟ್ ಪ್ರಾಬ್ಲಮ್ ಆಯ್ತು, ಮೆಂಟಲಿ ಬಹಳ ಪ್ರಾಬ್ಲಮ್ಸ್ ಎಲ್ಲ ಆಯ್ತು. ಆ ಜೈಲಿಂದ ಏನು ಈ ಧಾರವಾಡ ಮೆಂಟಲ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ರು ಅವರಿಗೆ. ಅವಾಗ ಚೆಕ್ ಮಾಡಿದಾಗ ಹಾರ್ಟ್ ಪ್ರಾಬ್ಲಮ್ ಅಂತು. ಆಮೇಲೆ ಮಾನಸಿಕವಾಗಿ ತುಂಬಾ ಖಿನ್ನತೆಗೆ ಹೋಗಿದ್ರು. ಅವರು ಮಾಡಿರೋ ತಪ್ಪೇನು, ಒಂದು ಸ್ವಲ್ಪ ಸಿಟ್ಟಲ್ಲಿ ಫ್ರೆಂಡ್ಗೆ ತಳ್ಳಿದ್ದು. ಸಿಟ್ಟು ಎಷ್ಟು ಡೇಂಜರ್ ಅನ್ನೋದನ್ನ ಇದೊಂದು ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಮಾನಸಿಕ ಆಸ್ಪತ್ರೆ ಅಂದ್ರೆ ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಈ ತರ ಖೈದಿಗಳಿಗಾಗಿ ಸಪರೇಟ್ ಸೆಕ್ಷನ್ ಇದೆ ಟ್ರೀಟ್ಮೆಂಟ್ ಕೊಡೋದಕ್ಕೆ. ಜೈಲಿದ್ದಂಗೆ ಅಂತಲ್ಲೇ ಇವರೆಲ್ಲ ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ. ಅದನ್ನ ನೋಡಿ ನಮ್ಗೆ ಆಶ್ಚರ್ಯ. ಒಂದು ಸಣ್ಣ ತಪ್ಪಿಗೆ ನಾನು ಮಾನಸಿಕವಾಗಿ ಈ ತರ ಆಗಿದ್ದೀನಿ, ನನ್ಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಮಾನಸಿಕ ಖಿನ್ನತೆಗೊಳಗಾಗಿದ್ದೀನಿ, ನಾನು ಮಾಡಿಲ್ಲ ತಪ್ಪು, ಎಷ್ಟು ತಳ್ಳಿದ್ದೆ, ಬಿದ್ಬಿಟ್ಟ, ಡೆತ್ ಆಗ್ಬಿಟ್ಟ ಹಂಗೆಲ್ಲ ಅವನು ಹೇಳ್ಕೊತಿದ್ರು. ಬಟ್ ನಮ್ಗೆ ಅಲ್ಲಿ ಪೊಲೀಸ್ನವ್ರು ಜಾಸ್ತಿ ನಿಲ್ಲಕ್ ಬಿಟ್ಟಿರ್ಲಿಲ್ಲ. ನಾವು ಆ ಕೇಸ್ ಬಿಟ್ಟು ಮತ್ತೆ ಮುಂದಕ್ಕೆ ಬಂದ್ಬಿಟ್ವಿ. ಮುಂದಕ್ಕೆ ಬಂದಾಗ ಇನ್ನೊಂದ್ ಏನಾಯ್ತು, ಒಬ್ಬ ಹೆಣ್ಮಗಳು ಅವ್ರ ಜೊತೆ ಏನೋ ಡಿಸ್ಕಸ್ ಮಾಡ್ತಾ ಮಾಡ್ತಾ ಆ ಅಮ್ಮ ಎದೆ ಎದೆ ಬಡ್ಕೊಳ್ತಾ, ಇಲ್ಲ ನನ್ಗೆ ಬರೀ ಹೆಣ್ಮಕ್ಳೇ ಆಗ್ತಿದಾವೆ, ಹೆಣ್ಮಕ್ಳೇ ಆಗ್ತಿದಾವೆ, ಅದ್ರಗೋಸ್ಕರ ನನ್ನ ಅತ್ತೆ ಮಾವ ನನ್ ಕಂಡವ್ರಿಲ್ಲ ಒಂಥರ ನನ್ಗೆ ನೋಡೋದು, ಚಿತ್ರಹಿಂಸೆ ಕೊಡೋದು, ಏನೋ ನಾನು ಹೆಣ್ಣ ಹುಟ್ಟಿದ್ದೆ ತಪ್ಪು ಅನ್ನೋ ತರ ಮಾಡೋರು. ಹಾಗಾಗಿ ನಾನು ಮಾನಸಿಕ ಖಿನ್ನತೆಗೊಳಗಾಗ್ಬಿಟ್ಟು ಬಂದಿಲ್ಲ, ಅಡ್ಮಿಟ್ ಆಗಿದ್ದೀನಪ್ಪ ಅಂದ್ರು.
ಬರೀ ಹೆಣ್ಮಕ್ಳು ಆಗ್ತಾವಲ್ಲ, ಬರೀ ಹೆಣ್ಮಕ್ಳು ಆಗೋದಕ್ಕೆ ಆ ಹೆಣ್ಣು ಕಾರಣ ಇರಲ್ಲ. ಇದು ಸಮಾಜದಲ್ಲಿ ಒಂದು ದೊಡ್ಡ ಮೂಢನಂಬಿಕೆ ಆಗಿದೆ. ಹೆಣ್ಣು ಕಾರಣ ಇರಲ್ಲ, ಗಂಡು ಕಾರಣ ಆಗಿರ್ತಾನೆ. ಹೆಣ್ಣು ಮಗು ಆಗೋದು ಅಥವಾ ಗಂಡು ಮಗು ಆಗೋದು ಅನ್ನೋದಕ್ಕೆ ಗಂಡ ಕಾರಣ ಆಗಿರ್ತಾನೆ. ಈ ಸಮಾಜದ ಪಿಡುಗು ಏನಂದ್ರೆ, ಹಳೆ ಜನ ಎಲ್ಲ ಏನಿದ್ದಾರೆ ಅಂದ್ರೆ, ಈ ಹೆಣ್ಣಿನಿಂದಾನೇ ತಪ್ಪಿರುತ್ತೆ, ಆಕಿನ ಕಡೆನೇ ತಪ್ಪಿರುತ್ತೆ. ಬರೀ ಹೆಣ್ಮಕ್ಳೇ ಆಡಿತಿದ್ದಾಳೆ, ಹೆಣ್ಮಕ್ಳೇ ಹೇಳ್ತಿದ್ದಾಳೆ, ನನ್ ಮಗನಿಗೆ ಇನ್ನೊಂದು ಮದುವೆ ಮಾಡ್ತೀನಿ, ಮತ್ತೊಂದು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸೊಸೆ ಆದವರಿಗೆ ಚಿತ್ರಹಿಂಸೆ ಕೊಡೋದು, ಮಾನಸಿಕವಾಗಿ ಹಿಂಸೆ ಕೊಡೋದು ಮಾಡ್ತಾರೆ ಮಾಡ್ತಾರೆ. ಸಿಕ್ಕಾಪಟ್ಟೆ ಇದೆ. ನಮ್ಮ ಇಂಡಿಯಾದಲ್ಲಿ ಮಾತ್ರ ಈ ಒಂದು ಏನೋ ಸಾಮಾಜಿಕ ಪಿಡುಗಿದೆ. ಇದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಒಂದ್ಯಾಕೆ ಆತನಿಗೆ 1000 ಮದುವೆ ಮಾಡಿದ್ರು ಕೂಡ ಈ ಹೆಣ್ಣು ಆಗ್ಬೇಕು ಅಥವಾ ಗಂಡ ಆಗ್ಬೇಕು ಅನ್ನೋದು, ಮಗು ಆಗ್ಬೇಕು ಅನ್ನೋದು ಗಂಡಿನ ಕಡೆನೇ ಇರುತ್ತೆ. ಇದು ಒಂದು ಸಮಾಜದಲ್ಲಿ, ಅದು ಸ್ಪೆಷಲಿ ಹಳ್ಳಿಗಳಲ್ಲಿ ಇಂಥ ಒಂದು ನಂಬಿಕೆ, ಮೂಢನಂಬಿಕೆ ತುಂಬಾ ಇದೆ. ಸರ್ಕಾರಗಳು ಇದನ್ನ ಒಂದು ಜಾಗೃತಿ ಮೂಡಿಸ್ಬೇಕು. ಒಂದು ಹೆಣ್ಣು ಮಗು ಆಗೋಕೆ ಗಂಡು ಮಗು ಆಗೋಕೆ ಯಾರ ಕಾರಣ ಅನ್ನೋದನ್ನ ಸರ್ಕಾರಗಳು ಜಾಗೃತಿ ಮೂಡಿಸ್ಬೇಕು. ಇಲ್ಲದಿದ್ರೆ ಈ ಹೆಣ್ಮಗಳು ಅಡ್ಮಿಟ್ ಆಗಿದ್ದಾಳೆ, ಅದ್ರಗೋಸ್ಕರನೇ ಬರೀ ಹೆಣ್ಮಕ್ಳೇ ಆಗ್ತವೆ, ಹೆಣ್ಮಕ್ಳೇ ಆಗ್ತಾವ ಅಂತ ನನಗೆ ಚಿತ್ರಹಿಂಸೆ ಕೊಡ್ತಾರೆ, ನಾನು ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ಬಂದು ಅಡ್ಮಿಟ್ ಆಗಿದ್ದೀನಿ ಅಂತ ಆಯಮ್ಮ ಹೇಳ್ತಿದ್ಲು ಪಾಪ. ಇಂಥವೆಲ್ಲ ತುಂಬಾ ಘಟನೆಗಳು ನಡೀತಿದ್ದಾವೆ. ಈ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು, ಹೆಣ್ಣು ಎಂದು ಜೀವ ಅಲ್ವಾ? ನಮ್ಮ ದೊಡ್ಡ ದೊಡ್ಡ ಚಿತ್ರನಟರಿಗೆ ಹೆಣ್ಮಕ್ಳು ಇದ್ದಾವೆ. ಎಕ್ಸಾಂಪಲ್ಗೆ ರಜನಿಕಾಂತ್ ಅವರಿಗೆ ಬರೀ ಹೆಣ್ಮಕ್ಳು ಇದ್ದಾವೆ. ನಮ್ಮ ಸುದೀಪ್ ಸರ್ ಅವ್ರಿಗೂ ಹೆಣ್ಮಕ್ಳು ಇದೆ, ಹೆಣ್ಮಕ್ಳು ಇದ್ದಾರೆ. ನಮ್ಮ ಶಿವರಾಜ್ ಕುಮಾರ್ ಸರ್ ಅವ್ರಿಗೂ ಹೆಣ್ಮಕ್ಳು ಇದ್ದಾರೆ. ನಮ್ಮ ಅಪ್ಪು ಬಾಸ್ ಪುನೀತ್ ರಾಜ್ಕುಮಾರ್ ಅವ್ರಿಗೂ ಹೆಣ್ಮಕ್ಳು ಇದ್ದಾರೆ. ಸೊ ಅವರು ಬುದ್ಧಿವಂತರು. ನೀ ಹಳ್ಳಿಗಳಲ್ಲಿ ಇನ್ನು ಕೆಲವೊಂದು ಕಡೆ ಮೂಢನಂಬಿಕೆ, ಬರೀ ಹೆಣ್ಣೆ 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 ಹಡಿತಿದ್ದಾರೆ, ಹೆಣ್ಣೆ ಆಗ್ತಿದ್ದಾರೆ, ಮುಂದೆ ನಮ್ಮ ಆಸ್ತಿಗೆ ಪಾಲುದಾರ ಯಾರು, ನಮ್ಮ ವಂಶಕ್ಕೆ ವಾರಸುದಾರ ಯಾರು ಅಂತ ಹೇಳ್ಬಿಟ್ಟು ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ಅಡ್ಮಿಟ್ ಆಗ್ತಾರೆ. ಆ ಅಮ್ಮ ಸಿಕ್ಕಿದ್ರು ಅವರು, ಅವ್ರನ್ನ ಮಾತಾಡ್ಸ್ತಾ ಹೋದ್ವಿ. ಭಯಂಕರ ಪೇಷಂಟ್ಗಳು ಸಿಗ್ತವೆ, ಭಯಂಕರ. ಹಾದಿ ಬೀದಿಯಲ್ಲಿ ಮೆಂಟಲ್ ಆಗಿ ಓಡೋರ್ನ ತಂದ್ಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ. ಟ್ರೀಟ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಮೆಂಟಲ್ ಆಗಿರೋರ್ನ ಟ್ಯಾಬ್ಲೆಟ್ಸ್ ಕೊಟ್ಟು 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 ಪ್ರಾಕ್ಟಿಕಲ್ ಆಗಿ ಅವ್ರನ್ನ ಏನೆಲ್ಲ ಮಾಡಿಸ್ಬಿಟ್ಟು ರಿಹ್ಯಾಬಿಲಿಟೇಷನ್ ಅನ್ನೋ ಟ್ರೀಟ್ಮೆಂಟ್ ಇಂದ ಅವರಿಗೆ ಮತ್ತೆ ಮೊದ್ಲಿನಂತ ಜೀವನಕ್ಕೆ ಬರೋ ತರ ಮಾಡ್ತಾರೆ. ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಏನೆಲ್ಲ ಎಂತೆಲ್ಲ ಪೇಷಂಟ್ಗಳು ಸಿಗ್ತಿದ್ವು ಅಂದ್ರೆ, ಇನ್ನೊಂದ್ ಪೇಷಂಟ್ ಕೇಳಿದ್ ನಾವು, ಹುಡುಗ ಯಾಕಪ್ಪ ನೀನ್ ಅಡ್ಮಿಟ್ ಆಗಿದ್ಯಾ, ನೋಡೋಕ್ ಚೆನ್ನಾಗೇ ಇದೆಯಾ ಅಂದಾಗ ಅವನೇನ್ ಅನ್ಬೇಕು, ಇಲ್ಲ ಸರ್, ನಾನ್ ಮದ್ವೆ ಆಗೋ ಹುಡುಗಿನ, ನಾನ್ ಮದುವೆ ಹುಡುಗಿನ ನಮ್ಮಪ್ಪ ಮದುವೆ ಆಗ್ಬಿಟ್ಟಿದ್ದಾರೆ. ನೋಡಿ ಹೇಗಿದೆ ಸಮಾಜದಲ್ಲಿ, ನಾನ್ ಮದುವೆ ಆಗೋ ಹುಡುಗಿನ ನಮ್ಮಪ್ಪ ಮದ್ವೆ ಆದ, ಅದ್ರಗೋಸ್ಕರ ಜನ ಎಲ್ಲ ನನಗೆ ಒಂಥರ ನೋಡೋರು, ಒಂಥರ ಮಾತಾಡೋರು, ಹಾಗಾಗಿ ನಾನು ಮಾನಸಿಕ ಖಿನ್ನತೆಗೊಳಗಾಗಿ ಊರಲ್ಲಿ ಓಡಾಡ್ತಿದ್ದೆ, ಅದಕ್ಕೋಸ್ಕರ ತಂದಿಲ್ಲ ಅಡ್ಮಿಟ್ ಮಾಡಿದ್ದಾರೆ ನಮ್ಮ ಸಂಬಂಧಿಕರು.
ಮಾನಸಿಕವಾಗಿ ಖಿನ್ನತೆ ಒಳಗಾದ್ರೆ ಹೊರಗಡೆ ಬರೋದು ತುಂಬಾ ಕಷ್ಟ, ತುಂಬಾ ಕಷ್ಟ. ಈ ಹೆಣ್ಮಗಳು ಬರೀ ಹೆಣ್ಮಕ್ಳೇ ಆಗ್ತಿದಾವಂತ ಅಡ್ಮಿಟ್ ಆಗಿದ್ದಾರೆ. ಇನ್ನು ಕೆಲವರು ಮಕ್ಕಳೇ ಆಗ್ತಿಲ್ಲ ಅಂತ ಅಡ್ಮಿಟ್ ಆಗಿದ್ದಾರೆ. ಇನ್ನು ಕೆಲವರು ಮದ್ವೆನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಮಾನಸಿಕವಾಗಿ ಅಡ್ಮಿಟ್ ಆಗಿದ್ದಾರೆ. ಮದುವೆ ಆದ್ರೂ ಮೆಂಟಲ್, ಮದ್ವೆ ಆಗಿಲ್ಲ ಅಂದ್ರೂ ಮೆಂಟಲ್, ಮಕ್ಕಳಾದ್ರೂ ಮೆಂಟಲ್, ಮಕ್ಕಳು ಆಗಿಲ್ಲ ಅಂದ್ರೆ ಮೆಂಟಲ್. ದೊಡ್ಡ ಹಾಸ್ಪಿಟ್ಲೇನೆ ಸುಮಾರು ಎಷ್ಟು 1800 ಎಷ್ಟರಲ್ಲೋ ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಕಟ್ಟಡ ಅವಾಗನೇ ಆಗಿದೆ. ಕರ್ನಾಟಕದ ಎಲ್ಲ ಪೇಷಂಟ್ಗಳು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಆಗಿಲ್ಲ ಅಂದ್ರೆ, ಜಿಲ್ಲಾ ಹಾಸ್ಪಿಟಲ್ ಕರ್ನಾಟಕದ ಎಲ್ಲ ಜಿಲ್ಲಾ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಆಗಿಲ್ಲ ಅಂದ್ರೆ ಸೀದಾ ಬರ್ಸ್ಕೊಡ್ತಾರೆ, ಧಾರವಾಡ ಮೆಂಟಲ್ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿ ಅಂತ ಹೇಳ್ಬಿಟ್ಟು. ನಿಮ್ಹಾನ್ಸ್ ಇದೆ ಬೆಂಗಳೂರಲ್ಲಿ, ಆಮೇಲೆ ಧಾರವಾಡಲ್ಲೂ ಮೆಂಟಲ್ ಹಾಸ್ಪಿಟಲ್ ಇದೆ. ಇಲ್ಲಿ ಎಲ್ಲ ಜಿಲ್ಲಾ ಹಾಸ್ಪಿಟಲ್ಗಳಲ್ಲೂ ಸೈಕ್ಯಾಟ್ರಿಸ್ಟ್ ಇರ್ತಾರೆ. ನಿಮ್ಮ ಸುತ್ತಮುತ್ತಲಲ್ಲಿ ಯಾರಾದ್ರೂ ಮಾನಸಿಕವಾಗಿ ಖಿನ್ನತೆ ಒಳಗಾದ್ರೆ ಅಂತವ್ರನ್ನ ಹಾಸ್ಪಿಟಲ್ಗೆ ಕಳ್ಸೋದು ವ್ಯವಸ್ಥೆ ನೀವು ಮಾಡಬಹುದು. ಇದ್ರ ಬಗ್ಗೆ ಜನ ಜಾಗೃತಿ ವಹಿಸ್ಬೇಕು. ಬರೀ ಹೆಣ್ಮಕ್ಳೇ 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 ಅಂತ ಹೇಳ್ಬಿಟ್ಟು ಒಂದೇ ಹೆಣ್ಣಿಗೆ ಟಾರ್ಚರ್ ಕೊಡೋದು, ಮಾನಸಿಕವಾಗಿ ಹಿಂಸೆ ಕೊಡೋದು, ಅಂತವ್ರನ್ನ ಬುದ್ಧಿ ಹೇಳ್ಬೇಕು. ಬರೀ ಹೆಣ್ಮಕ್ಳಾಗೋದು ಈ ಹೆಣ್ಣಿನಿಂದ ಅಲ್ಲ, ಗಂಡಿನಿಂದ, ಗಂಡಿನ ಕಡೆ ಪ್ರಾಬ್ಲಮ್ ಇರುತ್ತೆ ಅಂತ ನೀವೆಲ್ಲ ತಿಳಿಸಿ ಹೇಳ್ಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಈ ಕೆಟ್ಟ ಮೂಢನಂಬಿಕೆ ಹೋಗ್ಲಾಡಿಸಲು ಸಾಧ್ಯ ಆಗುತ್ತೆ. ಸೊ ಇದನ್ನೆಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾವು ಪ್ರಾಕ್ಟಿಕಲ್ ಮಾಡ್ಬೇಕಾದ್ರೆ ಈ ಭಯಾನಕ ಪೇಷಂಟ್ಗಳನ್ನ ನಾವು ನೋಡ್ತಿದ್ವಿ. ಸುಮ್ನೆ ಸುಮ್ನೆ ಕೋಪಕ್ಕೆ ಒಳಗಾಗಿ ಫ್ರೆಂಡ್ ಅಂತ ತಳ್ಳಿ ಕೊಲೆಗಾರನ ಅನ್ಸ್ಕೊಂಡು ಸೆಂಟ್ರಲ್ ಜೈಲಲ್ಲಿ ಇದ್ಕೊಂಡು ಅಲ್ಲಿಂದ ಮೆಂಟಲ್ ಹಾಸ್ಪಿಟಲ್ ಜೈಲಲ್ಲಿ ಬಂದು ಟ್ರೀಟ್ಮೆಂಟ್ ತಗೋತಿದಾನಲ್ಲ, ಪಾಪ ಅವನ ಪರಿಸ್ಥಿತಿ. ಏನೋ ತಪ್ಪು ಮಾಡದೇ ಇರೋ ಹೆಣ್ಮಗಳು ಬರೇ ಹೆಣ್ಮಗು ಹೆಣ್ಮಗು ಆಗ್ತಿದ್ದಾವ ಅಂತ ಅತ್ತೆ ಮಾವ ಉಳಿದವರೆಲ್ಲ ಮಾತಾಡಿ ಆ ಹೆಣ್ಮಗಳಿಗೆ ಹಿಂಸೆ ಕೊಟ್ಟು ಮಾನಸಿಕವಾಗಿ ಖಿನ್ನತೆಗೆ ಒಳಪಡಿಸ್ತಾರಲ್ಲ, ಅವ್ರನ್ನ ಏನ್ ಹೇಳ್ಬೇಕು? ತಾನ್ ಮದ್ವೆ ಆಗೋ ಹುಡುಗಿನ ತಂದೆ ಮದ್ವೆ ಆಗಿರ್ತಾನೆ, ಆ ಹುಡುಗನ ಮನಸ್ಥಿತಿ ಏನಾಗಿರಬೇಡ, ಅವನು ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ಬಂದು ಸೈಕೆಟ್ರಿಕ್ ಅಂದ್ರೇನು ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ತಿರ್ತಾನೆ. ಸೊ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ, ತಗೋಬೇಕು, ಕರೆಕ್ಟ್ ಆಗಿ ತಗೋಬೇಕು. ನಿಮ್ಮ ಸುತ್ತಮುತ್ತಲಲ್ಲಿ ಈ ತರ ಯಾರಾದ್ರೂ ಮಾನಸಿಕವಾಗಿ ನೊಂದ್ಕೊಂಡಿದ್ರೆ ಅಂತವ್ರನ್ನ ಸೀದಾ ನೀವು ಕಳ್ಸ್ಕೊಡ್ಬೇಕು. ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ರೆ ಅವರು ಮರಳಿ ಮೊದಲಿನ ಜೀವನಕ್ಕೆ ಬರಲು ಸಾಧ್ಯ ಆಗ್ತದೆ. ಸರ್ಕಾರಗಳು ಏನ್ ಮಾಡ್ತವೆ, ಹಾದಿ ಬೀದಿ ಓಡಾಡೋ ಮೆಂಟಲ್ಗಳು, ಮಾನಸಿಕವಾಗಿ ಭಿಕ್ಷುಕರು ಅವರೆಲ್ಲ ಇರ್ತಿರ್ತಾರಲ್ಲ, ಮಾನಸಿಕವಾಗಿ ಖಿನ್ನತೆಗೊಳಗಾದವರು, ಅಂತವ್ರನ್ನ ಅಲ್ಲಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಿರ್ತಾರೆ. ಟ್ರೀಟ್ಮೆಂಟ್ ಚೆನ್ನಾಗಿದೆ, ಕೊಡಿಸ್ಬೇಕಷ್ಟೇ. ಸಮಾಜದಲ್ಲಿ ಈ ತರ ಖಿನ್ನತೆಯಿಂದ ಬಳಲುವ ತುಂಬಾ ಜನ ಇದ್ದಾರೆ. ಈ ನಮ್ಮ ಜನರೇಷನ್ ಅಲ್ಲಂತೂ ತುಂಬಾ ತುಂಬಾ ಜನ ಇದ್ದಾರೆ. ಅಲ್ಲಿ ಹೋಗಿ ನೋಡ್ಬೇಕು ನೀವು, ಭಯಂಕರ ಪೇಷಂಟ್, ಬೇರೆ ಬೇರೆ ವಿಷಯಗಳಿಂದ ಕೂಡ್ತಕ್ಕಂತ ಭಯಂಕರ ಪೇಷಂಟ್ಗಳು ಸಿಗ್ತವೆ. ನನಗೆ ಹುಡುಗ ಕೈ ಕೊಟ್ಟ ಅಂತ ಅಡ್ಮಿಟ್ ಆಗಿರೋರು, ನನಗೆ ಹುಡುಗಿ ಕೈ ಕೊಟ್ಲು ಅಂತ ಅಡ್ಮಿಟ್ ಆಗಿರುತ್ತೆ.
ನನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಟ್ಟ, ಅದಕ್ಕೆ ನನಗೆ ಮಾನಸಿಕವಾಗಿ ಏನು ಖಿನ್ನತೆಗೊಳಗಾಗಿ ಅಡ್ಮಿಟ್ ಆಗಿದ್ದೀನಿ ಅಂತ ಹೇಳ್ತಿರ್ತಾರೆ. ಭಯಂಕರ ಪೇಷಂಟ್ಸ್ ಇರ್ತಾರೆ. ಸೊ ಇದಕ್ಕೆಲ್ಲ ಏನು ಮದ್ದು, ಅದು ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೇಕು. ಯಾರೇ ಇರ್ಲಿ ನಿಮ್ಮ ಅಕ್ಕಪಕ್ಕ ಅವ್ರನ್ನ ನೀವು ಜಿಲ್ಲಾ ಹಾಸ್ಪಿಟಲ್ಗಾದ್ರೆ ಕಳಿಸಿ, ಇಲ್ಲ ಅಲ್ಲಿ ಆಗಿಲ್ಲ ಟ್ರೀಟ್ಮೆಂಟ್ ಆದ್ರೆ ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಕಳಿಸ್ಕೊಡಿ, ಪುಣ್ಯ ಕಟ್ಕೊಳ್ಳಿ, ಅವರು ಸರಿದಾರಿಗೆ ಬರ್ತಾರೆ. ಮದ್ವೆ ಆಗಿಲ್ಲ ಅಂತ ಟೆನ್ಷನ್ ತಗೊಳ್ಳೋರು, ಮದ್ವೆ ಆದ್ರೂ ಡಿಪ್ರೆಷನ್ಗೆ ಹೋಗೋರು, ಮಕ್ಕಳ ಹೆಡಿ ಬರೀ ಹೆಣ್ಣು ಮಕ್ಕಳ ಆಗ್ತಿದಾವಂತ ಖಿನ್ನತೆಗೊಳಗಾದವರು, ಇಂಥವ್ರನ್ನೆಲ್ಲ ನೀವು ಟ್ರೀಟ್ಮೆಂಟ್ ಕೊಡಿಸ್ಬೋದು. ಅವ್ರನ್ನ ಹಾಗೆ ಬಿಟ್ರೆ ಅವರು ಫುಲ್ ಮೆಂಟಲ್ ಆಗ್ಬಿಡ್ತಾರೆ, ಕೈ ಜಾರ್ತಾರೆ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಏನು, ಸಮಾಜದಲ್ಲಿ ತುಂಬಾ ಪಿಡುಗುಗಳಿದಾವೆ. ಈ ಸಿಟ್ಟು, ಕೋಪ, ಒಬ್ಬರನ್ನ ಹೀಯಾಳಿಸೋದು, ಮಾನಸಿಕ ಖಿನ್ನತೆ ಕೆಡುವುದು, ಇಂಥವೆಲ್ಲ ಮಾಡಿದ್ರೆ ಸಹಜವಾಗಿ ಮನುಷ್ಯ ತನ್ನ ಏನಿದೀನಿ ಅನ್ನೋದನ್ನ ಮರ್ತ್ಬಿಡ್ತಾನೆ. ಜನಗಳು ಮಾತಾಡ್ತಿರ್ತಾರೆ, ನನ್ನ ಬಗ್ಗೆ ಮಾತಾಡ್ತಿರ್ತಾರೆ ಮಾತಾಡ್ತಿರ್ತಾರೆ ಅಂತ ಆ ಹೆಣ್ಮಗಳು ಅಡ್ಮಿಟ್ ಆದ್ಲು. ಒಂದು ಚಿಕ್ಕ ಕೋಪ ಮಾಡ್ಕೊಂಡು ಫ್ರೆಂಡ್ ಅಂತ ಹೇಳ್ಬಿಟ್ಟು ಕೊಲೆಗಾರನಾಗಿ ಅವನು ಅಡ್ಮಿಟ್ ಆಗಿ ಮಾನಸಿಕ ಖಿನ್ನತೆಗೊಳಗಾಗಿ ಹಾರ್ಟ್ ಪೇಷಂಟ್ ಆಗಿ ಅವನು ಅಡ್ಮಿಟ್ ಆದ. ಸೊ ಏನೇ ಇರ್ಲಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಿಮ್ಮಿಂದ ಆದ್ರೆ ಸಾಧ್ಯವಾದಷ್ಟು ಈ ಸಮಾಜದಲ್ಲಿರೋ ಒಂದು ಮೂಢನಂಬಿಕೆ ನಿರ್ಮೂಲನೆ ಮಾಡಕ್ಕೆ ಪ್ರಯತ್ನ ಪಡಿ. ಮತ್ತೆ ಖಿನ್ನತೆಗೊಳಗಾದವ್ರನ್ನ ಆದಷ್ಟು ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಪ್ರಯತ್ನ ಪಡಿ ಅನ್ನೋದೇ ನನ್ನ ಒಂದು ಇವತ್ತಿನ ಕಳಕಳಿ. ಏನೇ ಇರ್ಲಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.